Sankranti ಬಂತು ರತೋ ರತೋ.
ನನ್ನ ಹೆಸರು ಲಕ್ಷ್ಮೀ ಪಾಟೀಲ್ ಅಂತ. ಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ ಇಂದು ಕೇವಲ ಶಾಲಾ ಕಾಲೇಜಿನಲ್ಲಿ ಕೇವಲ ಓದು ಬರಹ ಅಷ್ಟೇ ಅಲ್ಲದೆ ಸಾಂಸ್ಕೃತಿಕ ಒಂದು ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಮನರಂಜನೆ ಹೆಚ್ಚಾಗುತ್ತದೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ಇವತ್ತಿನ ಎರಡನೇ ದಿನ, ಅಂದರೆ ಫಸ್ಟ್ ದಿವಸ ಟ್ವೀಟ್ಸ್ ಡೇ ಅಂತ ಮಾಡಿದ್ವಿ, second traditional day, third theme day ಅಂತ ಮಾಡ್ತೀವಿ. ನಾಳೆ ಒಂದಿನ ಕೂಡ ಮಾಡ್ತೀವಿ. ಇವತ್ತು ಟ್ರೆಡಿಷನಲ್ ಅಂದರೆ ಸಾಂಪ್ರದಾಯಿಕ ಒಂದು ಫಂಕ್ಷನ್ ಮಾಡ್ತಾ ಇದ್ದೀವಿ. ಹೀಗಾಗಿ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳಾಗಲಿ ಅಥವಾ ಸಾಂಪ್ರದಾಯಿಕ ಊಟವನ್ನು ಮಾಡುವುದಾಗಲಿ, ಇವತ್ತಿನ ದಿನದಂದು ಎಲ್ಲರೂ ಸಾಂಪ್ರದಾಯಿಕ ಒಂದು ಉಡುಗೆ ತೊಡುಗೆ ಅಂದರೆ ರೇಷ್ಮೆ ಸೀರೆ ಆಗಲಿ, ಇಳಕಲ್ ಸೀರೆ ಆಗಲಿ, ಈ ಥರ ಎಲ್ಲ ಒಂದು ಶಿಕ್ಷಕರೊಡನೆ ಮತ್ತು ವಿದ್ಯಾರ್ಥಿಗಳ ಜೊತೆ ಜೊತೆಗೆ ನಾವೆಲ್ಲರೂ ಆ ಒಂದು ವೇಷಭೂಷಣ ಹಾಕೊಂಡು ಮತ್ತು ಅವರದೇ ಆದಂಥ ಒಂದು ರಿಯಾಕ್ಷನ್ ಕೂಡ ಮಾಡಿದ್ವಿ. ಅಷ್ಟೇ ಅಲ್ಲದೆ ಹಳ್ಳಿಯ ಸೊಬಗು ಊಟ ಹೇಗಿರುತ್ತೆ, ಜೋಳದ ರೊಟ್ಟಿ ಆಗಿರಲಿ, ಸಿರಾ ಆಗಿರಲಿ, ಸಜ್ಜೆ ರೊಟ್ಟಿ ಆಗಿರಲಿ, ಹೋಳಿಗೆ ಆಗಿರಲಿ, ಶೇಂಗಾದ ಹೋಳಿಗೆ ಆಗಿರಲಿ, ಮೂರು ಥರ ನಾಲ್ಕೈದು ಥರ ಚಟ್ನಿ ಆಗಿರಲಿ, ಅನ್ನ, ಸಾಂಬಾರು, ಬದ್ನೆಕಾಯಿ ಪಲ್ಯ, ಈ ಥರ ಎಲ್ಲ ರೀತಿಯ ಒಂದು ಅಡುಗೆಗಳನ್ನು ಇಡಿಸಿ ನಮ್ಮ ಶಾಲೆಯ ಎಲ್ಲ ನನ್ನ ಶಿಕ್ಷಕರಾಗಲಿ, ನನ್ನ ಸ್ನೇಹಿತರಿಗೆ ಎಲ್ಲರನ್ನ ಒಟ್ಟುಗೂಡಿಸಿ ಕುಳಿತುಕೊಂಡು ಅವರಿಗೆ ಎಲ್ಲ ರೀತಿಯ ಅಡುಗೆಗಳನ್ನ ಬಡಿಸಿ ಅವರಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಇದೊಂದು ನಮ್ಮ ಕರ್ನಾಟಕದ ವೈವಿಧ್ಯಮತೆಯ ಒಂದು ಉಡುಗೆ ತೊಡುಗೆಗಳನ್ನುವುದನ್ನು ನಾವು ಇವತ್ತು ಎಲ್ಲರಿಗೂ ತೋರಿಸಿಕೊಟ್ಟಿದ್ದೇವೆ. ಹೀಗಾಗಿ ನಮ್ಮ ಸಾಂಪ್ರದಾಯಿಕ ಎಂದಿಗೂ ನಾವು ಮರೆಯೋದಿಲ್ಲ ಅನ್ನೋ ಒಂದು ಕಾರಣದಿಂದ ನಾವೆಲ್ಲರಿಗೂ ಈ ಒಂದು ಫಂಕ್ಷನ್ ಮೂಲಕ, ಈ ಒಂದು ಕಾರ್ಯಕ್ರಮದ ಮೂಲಕ ನಾವೆಲ್ಲರಿಗೂ ತಿಳಿಸಿದ್ದೇವೆ ಅಂತ ಹೇಳ್ತಾ, ಇದು ಒಂದು ಶೈಕ್ಷಣಿಕ ಒಂದು ಯುಗದಲ್ಲಿ ಕೇವಲ ಓದು ಬರಹ ಅಷ್ಟೇ ಇಲ್ಲ, ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡಿದರೆ ಅವರಲ್ಲಿ ಇಂತಹ ಭಾವನೆಗಳು ಹೆಚ್ಚಾಗುತ್ತವೆ ಅಂತ ಹೇಳ್ತಾ.
ಸಂಕ್ರಾಂತಿ ಬಂತು ರತೋ ರತೋ, ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು, ಏಳು ಬೆಲ ಗೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯೆಲ್ಲ ಏರುತ್ತಿದೆ ಮನ್ಮಥನ ಅಂಬುಗಳು, ಜುಮ್ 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 ಜುಮ್. ಸಂಕ್ರಾಂತಿ ಬಂತು ರತೋ ರತೋ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಬಸವೇಶ್ವರ ಪದವಿ ಪೂರ್ವ ಕಲಾ ಮಹಾವಿದ್ಯಾಲಯದಲ್ಲಿ ನಾವು ಸಾಂಪ್ರದಾಯಿಕ ಸಪ್ತಾಹವನ್ನು ಮಾಡುತ್ತಿದ್ದೇವೆ. ಅದರ ಅಂಗವಾಗಿ ಇವತ್ತು ಎರಡನೇ ದಿನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದೇವೆ. ಈಗಲೂ ದೇಶಿ ಸೊಬಗನ್ನು ನೀಡಬೇಕಂತೇಳಿ ಇಳಕಲ್ ಸ್ಯಾರಿ ಮತ್ತು ಜುಬ್ಬ ಮತ್ತು ಪೈಜಾಮ, ಪಂಚೆನ ಉಡುಗೆಗಳನ್ನು ಧರಿಸಿಕೊಂಡು ಬಂದಿದ್ದೇವೆ. ಇದರ ಅಂಗವಾಗಿ ಎಲ್ಲರಿಗೂ ಹಂಚಿಕೊಂಡು ನಾವು ಎಲ್ಲ ರೀತಿಯ, ಅಂದರೆ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಯಾವ್ಯಾವ ತರಹದ ಅಡುಗೆಗಳನ್ನು ಮಾಡಿಸುತ್ತಾರೋ ಅದೇ ರೀತಿಯಾಗಿ ನಾವೆಲ್ಲರಿಗೂ ಹಂಚಿಕೊಂಡು ಅಡುಗೆಗಳನ್ನು ಮಾಡಿಸಿಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಕುಳಿತು ಅಡುಗೆಯನ್ನು ಎಲ್ಲರಿಗೂ ಊಟ ಮಾಡಿಸಿ, ಎಲ್ಲರೂ ರ್ಯಾಂಪ್ ವಾಕನ್ನು ಮಾಡುವುದರ ಮೂಲಕ ನಮ್ಮ ದೇಶಿ ಸೊಬಗನ್ನು ಹೆಚ್ಚಿಸಿದ್ದೇವೆ. ಧನ್ಯವಾದಗಳು.